ನಂಬಿಕೆ ಇದ್ದರೆ ಕಂಬದಿ ನರಸಿಂಹ ಶಂಭುವ ನೆಲೆಯು ಎಲ್ಲೆಲ್ಲೋ. ನಂಬಿಕೆ ಇದ್ದರೆ ಕಂಬದಿ ನರಸಿಂಹ ಶಂಭುವ ನೆಲೆಯು ಎಲ್ಲೆಲ್ಲೋ, ಶಂಭುವ ನೆಲೆಯು ಎಲ್ಲೆಲ್ಲೋ. ಜಂಭವ ತೊರೆದರೆ ಬಿಂಬದ ರೂಪದಿ ಅಂಬೆಯು ದೇವಿ ಸಾಕಾರ. ಜಂಭವ ತೊರೆದರೆ ಬಿಂಬದ ರೂಪದಿ ಅಂಬೆಯು ದೇವಿ ಸಾಕಾರ, ಅಂಬೆಯು ದೇವಿ ಸಾಕಾರ. ನಂಬಿಕೆ ಇದ್ದರೆ ಕಂಬದಿ ನರಸಿಂಹ ಶಂಭುವ ನೆಲೆಯು ಎಲ್ಲೆಲ್ಲೋ, ಶಂಭುವ ನೆಲೆಯು ಎಲ್ಲೆಲ್ಲೋ. ಮದ್ದಲಿ ಗುಣಕಾಂಬ ಶುದ್ಧದ ಮನಸೀರೆ ಮುದ್ದೆಯು ಮದ್ದು ದೇಹಕ್ಕೆ. ಮದ್ದಲಿ ಗುಣಕಾಂಬ ಶುದ್ಧದ ಮನಸೀರೆ ಮುದ್ದೆಯು ಮದ್ದು ದೇಹಕ್ಕೆ. ನಂಬಲು ಮನದಲ್ಲಿ ಇಂಬಿದೆ ಶರಣಾಗೆ ನಿಂಬೆಯ ರಸವು ಮದ್ದಂತೆ. ನಂಬಲು ಮನದಲ್ಲಿ ಇಂಬಿದೆ ಶರಣಾಗೆ ನಿಂಬೆಯ ರಸವು ಮದ್ದಂತೆ, ನಿಂಬೆಯ ರಸವು ಮದ್ದಂತೆ. ನಂಬಿಕೆ ಇದ್ದರೆ ಕಂಬದಿ ನರಸಿಂಹ ಶಂಭುವ ನೆಲೆಯು ಎಲ್ಲೆಲ್ಲೋ, ಶಂಭುವ ನೆಲೆಯು ಎಲ್ಲೆಲ್ಲೋ. ಸೊಪ್ಪಲಿ ಗುಣವಿದೆ ಹಿಪ್ಪಲಿ ಔಷಧಿ ತಪ್ಪದೆ ತಿನ್ನಿ ತರಕಾರಿ. ಸೊಪ್ಪಲಿ ಗುಣವಿದೆ ಹಿಪ್ಪಲಿ ಔಷಧಿ ತಪ್ಪದೆ ತಿನ್ನಿ ತರಕಾರಿ. ಹಿತಮಿತ ಸೇವಿಸೆ ಮತಿಯನು ಬಳಸಿರಿ ಹಿತವಿದೆ ಪಥ್ಯ ಗುಣಕಾರಿ. ಹಿತಮಿತ ಸೇವಿಸೆ ಮತಿಯನು ಬಳಸಿರಿ ಹಿತವಿದೆ ಪಥ್ಯ ಗುಣಕಾರಿ, ಹಿತವಿದೆ ಪಥ್ಯ ಗುಣಕಾರಿ. ನಂಬಿಕೆ ಇದ್ದರೆ ಕಂಬದಿ ನರಸಿಂಹ ಶಂಭುವ ನೆಲೆಯು ಎಲ್ಲೆಲ್ಲೋ, ಶಂಭುವ ನೆಲೆಯು ಎಲ್ಲೆಲ್ಲೋ. ದೇವರ ನಾಮವ ಭಾವದಿ ನೆನೆಯಲು ಕಾವನು ದೇವ ನಮ್ಮನ್ನು. ದೇವರ ನಾಮವ ಭಾವದಿ ನೆನೆಯಲು ಕಾವನು ದೇವ ನಮ್ಮನ್ನು, ಕಾವನು ದೇವ ನಮ್ಮನ್ನು. ಜಸವನು ಪಡೆದರೆ ಹೆಸರನು ಗಳಿಸುವೆ ಕೆಸರಲಿ ಕಮಲ ಬಹು ಚೆಂದ. ಜಸವನು ಪಡೆದರೆ ಹೆಸರನು ಗಳಿಸುವೆ ಕೆಸರಲಿ ಕಮಲ ಬಹು ಚೆಂದ, ಕೆಸರಲಿ ಕಮಲ ಬಹು ಚೆಂದ. ನಂಬಿಕೆ ಇದ್ದರೆ ಕಂಬದಿ ನರಸಿಂಹ ಶಂಭುವ ನೆಲೆಯು ಎಲ್ಲೆಲ್ಲೋ. ನಂಬಿಕೆ ಇದ್ದರೆ ಕಂಬದಿ ನರಸಿಂಹ ಶಂಭುವ ನೆಲೆಯು ಎಲ್ಲೆಲ್ಲೋ. ಶಂಭುವ ನೆಲೆಯು ಎಲ್ಲೆಲ್ಲೋ. ಶಂಭುವ ನೆಲೆಯು ಎಲ್ಲೆಲ್ಲೋ.